ಎಲ್ಲರಿಗೂ ನಮಸ್ಕಾರ. ಇದು ನಾಡಿನ ಜನತೆಗೆ ನಮ್ಮ ದಸರಾ ಹಬ್ಬದ ಶುಭಾಶಯಗಳು. ಸರ್, ಇವತ್ತಿನ ಕಾರ್ಯಕ್ರಮ ಇವತ್ತು ಆನೆಗೆ ನಾವು ಆಶೀರ್ವಾದ ಮಾಡಿ ಕಳಿಸ್ತಾ ಇದ್ದೀವಿ. ಇದು ಸುಮಾರು ಎಂಬತ್ತು ಎಂಬತ್ತೈದು ವರ್ಷದಿಂದ ಹಾಕೊಂಡು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಒಂದ್ಸತಿ ನಮ್ಮ ಆನೆಗೆ ಒಂದು ತೊಂದರೆ ಆಗಿತ್ತು ಹಿಂದಿನ ಕಾಲದಲ್ಲಿ. ಆವಾಗ ನಮ್ಮ ಮುತ್ತಾತ ಅವರು ಅದಕ್ಕೆ ಗುಣಪಡಿಸಿದ್ರು. ಆವಾಗ ಏನಾಯ್ತು ಅಂದ್ರೆ, ಆ ದಿನ ಗುಣಪಡಿಸಿದಾಗ ಅವರು ಆನೆಗೆ ಕರ್ಕೊಂಡು ಇಲ್ಲಿಗೆ ಬರ್ತಾರೆ. ಗುಣಪಡಿಸಿದಾಗ, ಗುಣಪಟ್ಟಾದ್ಮೇಲೆ ಇಲ್ಲಿಗೆ ಕರ್ಕೊಂಡು ಬಂದಾಗ ಆ ದಿನ ಏನಿತ್ತು ಅಂದ್ರೆ ಆಯುಧ ಪೂಜೆ ದಿನ ಇತ್ತು. ಸೊ ಅವತ್ತಿಂದ ಒಂದು ಇದು ಮ, ಇದು ಹಾಕೊಂಡು ಬರ್ತಾ ಇದೆ, ಒಂದು ಹ್ಯಾಬಿಟ್ ಪದ್ಧತಿ ಹಾಕೊಂಡು ಬಂದಿದೆ. ಇದು ಪ್ರತಿ ವರ್ಷ ಆನೆಗಳಿಗೆ ಬಂದು ಇಲ್ಲಿ ನಮಸ್ಕಾರ ಮಾಡಿಸಿ ಅವ್ರಿಗೆ ದುವಾ ಮಾಡಿ ನಾವು ನಾಳೆ ಜಂಬೂ ಸವಾರಿಯನ್ನು ನಮ್ಮ ಮೈಸೂರು ನಗರದಲ್ಲಿ ಚೆನ್ನಾಗಿ ಆಗ್ಬೇಕು ಮತ್ತೆ ಶಾಂತಿ ಪೂರ್ವ ಆಗ್ಬೇಕು, ಏನೇ ಅನಾಹುತ ಆಗ್ಬಾರ್ದು ಅಂತ ಒಂದು ಪ್ರಾರ್ಥನೆ ಮಾಡಿ ನಮ್ಮ ನಾಡಿನ ಹಬ್ಬಕ್ಕೆ ನಾವು ಖುಷಿ ಪಟ್ಟು ಅದನ್ನ ನಾವು ಸಲ್ಲಿಸ್ತಾ ಇದ್ದೀವಿ ಸರ್.
ಸರ್, ಇದು ಯಾರ್ದು ದರ್ಗಾ, ಹೆಸರೇನು? ಈ ದರ್ಗದ ಹೆಸರೇನು?
ಇದು ಹಜರತ್ ಹಜರತ್ ಇಮಾಮ್ ಶಾ ವಲಿ ರಹಮತುಲ್ಲಾ ಅಲೈ ದರ್ಗಾ. ಇದು ಇದು ಸಾವಿರದ ಏಳ್ನೂರ ಐವತ್ತೆಂಟರಲ್ಲಿ ಸ್ಥಾಪಿತವಾಗಿದೆ. ಇದು ಆ ಟೈಮಲ್ಲಿ ರಾಜನ್ ಕಾಲದಲ್ಲಿ ಇದು ಸ್ಥಾಪಿತವಾಗಿದೆ ದರ್ಗಾ. ಇದು ಇದು ಸುಮಾರು ಇನ್ನೂರ ಇನ್ನೂರ ಐವತ್ತು ವರ್ಷ ಮೇಲೆ ಪಟ್ಟದ್ದು ದರ್ಗಾ. ಇಲ್ಲಿ ಮಾಹಿತಿ, ಇಲ್ಲಿ ಎಲ್ಲ ಬಂದವ್ರಿಗೆ ಗುಣ ಇದು ತಮ್ಮ ಏನು ಇದು ಇರ್ತದೆ, ಅರ್ಕೆವನ್ನು ಇರ್ತದೆ, ಅದನ್ನ ಅರ್ಕೆ ಪೂರಿಸಿ ಇವ್ರಿಗೆ ಕಾಯಿಲೆ ಬಂದವ್ರಿಗೆ ಅವರೆಲ್ಲ ಗುಣಪಡಿಸಿ ಇಲ್ಲಿ ಮ- ಇದು ಮಾ- ಮಾಡ್ತೀವಿ. ಈ ಇಲ್ಲಿ ಯಾವುದೇ ಧರ್ಮದ ಜಾತಿ ಭೇದ ಭಾವನೆ ಏನೂ ಇಲ್ಲ. ಎಲ್ಲ ಧರ್ಮದವರು ಇಲ್ಲಿ ಬಂದು ನಮಸ್ಕಾರ ಮಾಡಿ ಅದನ್ನ ಏನಿದೆ ಅವ್ರದ್ದು ಇದು ತಗೊಂಡು ಹೋಗ್ತಾರೆ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಮೊಹಮ್ಮದ್ ನಖೀಬುಲ್ಲಾ ಶಾ ಖಾದ್ರಿ. ನಂದು ಇದು ಐದನೇ ತಲೆ ಇಲ್ಲಿಗೆ ಸೇವೆ ಸಲ್ಲಿಸ್ತಾ ಇರೋದು. ಇನ್ಶಾ ಅಲ್ಲಾ ಗುಣ ಇದು ಅವಕಾಶ ಬಂದ್ರೆ ನನ್ನ ಮಗ ಇದ್ದಾನೆ, ಅವನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ ಸರ್.